ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ಹಾಗೂ ಅಂಜುಮನ್ ಇ ಇಸ್ಲಾಮಿಯಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಸಹಯೋಗದಲ್ಲಿ ಹರಿಹರ ನಗರ ಒಂದರ ವಲಯ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟವನ್ನು ನಗರದ ಮಹಾತ್ಮ ಗಾಂಧಿ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಕ್ರೀಡಾಕೂಟಕ್ಕೆ ಅಂಜುಮನ್ ಸಮಿತಿಯ ಕಾರ್ಯದರ್ಶಿಯಾದ ಸೈಯದ್ ಆಸಿಫ್ ಜುನೀದಿ ಮತ್ತು ಸದಸ್ಯರಾದ ಟಿ ರೋಷನ್ ಜಮೀರ್ ಗುಂಡು ಎಸೆಯುವ ಮೂಲಕ ಚಾಲನೆ ನೀಡಿದರು. ಕ್ರೀಡಾಕೂಟಕ್ಕೆ ಅಂಜುಮನ್ ಸಮಿತಿಯ ಕಾರ್ಯದರ್ಶಿಯಾದ ಸೈಯದ್ ಆಸಿಫ್ ಜೂನಿದಿ ಮತ್ತು ಸದಸ್ಯರಾದ ಟಿ ರೋಷನ್ ಜಮೀರ್ ಗುಂಡು ಎಸೆಯುವ ಮೂಲಕ ಚಾಲನೆ ನೀಡಿದರು. ನಂತರ ಈ ಕ್ರೀಡೆಯಲ್ಲಿ ಭಾಗವಹಿಸಿದ್ದ ಕ್ರೀಡಾಪಟುಗಳು ಹಾಗೂ ದೈಹಿಕ ಶಿಕ್ಷಕರ ಪರಿಚಯ ಕೂಡ ಮಾಡಿಕೊಟ್ಟರು. ಕ್ರೀಡಾಪಟುಗಳಿಗೆ ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಿ ವಿಜೇತರಾಗಿ ಅಂತ ಶುಭ ಹಾರೈಸಿದರು. ಇಂದು ಥ್ರೋಬಾಲ್, ವಾಲಿಬಾಲ್, ಖೋಖೋ ಹಾಗೂ ನೂರು ಮೀಟರ್, ಇನ್ನೂರು ಮೀಟರ್ ಓಟದ ಸ್ಪರ್ಧೆ, ನಾನೂರು ಮೀಟರ್ ಓಟ, ಎಂಟುನೂರು ಮೀಟರ್ ಓಟ ಮತ್ತು ಲಾಂಗ್ ಜಂಪ್ ಸೇರಿದಂತೆ ಅನೇಕ ಸ್ಪರ್ಧೆಗಳು ನಡೆದವು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು. ವರದಿ ಸೈಯದ್ ಶಾಮೀರ್, AB News Kannada, ಹರಿಹರ.
ಬರಬೇಕು.
ನಡೀತವೆ. ನಮ್ಮ ಲಕ್ಷ್ಮಣ್ ಲಕ್ಷ್ಮಣ್ ಸರ್ ಅವ್ರ ತಂಡದವರು ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ದಯಮಾಡಿ ಎಲ್ಲ ಮಕ್ಕಳು ಅಲ್ಲಿ ಹೋಗ್ಬೇಕಾಗಿ. Thanks ಬಿಡಿ, thanks ಬಿಡಿ. ನಾಲ್ಕು ಮಕ್ಕಳು ಗೆಲ್ಲಬೇಕು. ಸರ್, ಬನ್ನಿ ಸರ್.